ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ಕೆಸುವಿನ ಎಲೆಯ ಪತ್ರೊಡೆ ಅನ್ನು ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ರೆಸಿಪಿಯನ್ನು ಮಾಡಲಿಕ್ಕುಂಟು ಅವರೆಲ್ಲರೂ ಈ ನನ್ನ ರೆಸಿಪಿಯನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಈ ಹೆಲ್ದಿಯಾದ ಫುಡ್ಡನ್ನು ನಾವು ಆಷಾಢ ಮಾಸದಲ್ಲಿ 3 ಸಲ ನಾವು ಮಾಡಿ ತಿನ್ನಬೇಕಂತೆ. ಹಾಗೆಯೇ ನೀವು ಕೂಡ ಈ ರೆಸಿಪಿಯನ್ನು ಮಾಡಿ. ಬನ್ನಿ ನೋಡುವ ಈ ರೆಸಿಪಿಯನ್ನು ಯಾವ ರೀತಿ ಮಾಡುವುದು ಅಂತ, ಹಾಗೆ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೇನೆ.
ಕೆಸುವಿನ ಎಲೆಯ ಗಟ್ಟಿ ಮಾಡಲಿಕ್ಕೆ ನೋಡಿ, ಕೆಸುವಿನ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಇದು ಬಾಣಂತಿ ಕೆಸುವಿನ ಎಲೆ ಅಂತ ಹೇಳ್ತಾರೆ. ನಾವು ಕೆಸುವಿನ ಎಲೆಯ ಗಟ್ಟಿ ಮಾಡಬೇಕಾದ್ರೆ ಒಂದು ದಿವಸಕ್ಕಿಂತ ಮುಂಚೆಯೇ ಇದನ್ನು ತಂದಿಡಬೇಕು. ಯಾಕಂದರೆ ಇದರಲ್ಲಿ ತುರಿಸುವ ಅಂಶ ಜಾಸ್ತಿ ಇರುವುದರಿಂದ ಒಂದು ದಿವಸ ಮೊದಲೇ ತಂದಿಟ್ಟರೆ ಇದು ಒಂದು ದಿವಸದ ನಂತರ ಇದು ಈ ಎಲೆ ಬಾಡ್ತದೆ. ಆಗ ಬಾಡುವಾಗ ಇದರಲ್ಲಿ ಬಾಡಿದಾಗ ಇದರಲ್ಲಿ ತುರಿಸುವ ಅಂಶ ಕಮ್ಮಿ ಆಗ್ತದೆ. ಅದಕ್ಕೋಸ್ಕರ ಒಂದು ದಿವಸ ಮೊದಲೇ ಇದನ್ನು ನಾವು ತಂದಿಡಬೇಕು ಮನೆಯಲ್ಲಿ. ಮುಂಚಿನ ದಿವಸ ತಂದು ಮರುದಿವಸ ನಾವು ಇದರ ಗಟ್ಟಿಯನ್ನು ಮಾಡಿದರೆ ಆಯಿತು. 1 kgಯಷ್ಟು ಕುಚ್ಚಲಕ್ಕಿಯನ್ನು ನೆನೆಸಿಟ್ಟುಕೊಂಡಿದ್ದೇನೆ. ಇದರೊಟ್ಟಿಗೆ ಗ್ರೈಂಡ್ ಮಾಡುವಾಗ ಒಂದು 10 ಘಾಟಿ ಮೆಣಸು, ಒಂದು 2 ಚಮಚ ಕೊತ್ತಂಬರಿ, 2 ಚಮಚ ಉದ್ದಿನಬೇಳೆ, 2 ಚಮಚ ಕಡಲೆಬೇಳೆ, 2 ಚಮಚ ಜೀರಿಗೆ, ಹಾಗೆಯೇ ಸ್ವಲ್ಪ ಹುಳಿ, ಇದನ್ನೆಲ್ಲ ಇದರೊಟ್ಟಿಗೆ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಬೇಕು. ನಾರ್ಮಲ್ ಕೆಸುವಿನ ಎಲೆಯು ಕೂಡ ಸಿಗ್ತದೆ, ತೊಂದರೆ ಇಲ್ಲ, ಕೆಸುವಿನ ಎಲೆ ಆದರೆ ಆಯಿತು. ಆದರೆ ನಾನು ಈ ಎಲೆಯನ್ನು, ಬಾಣಂತಿ ಕೆಸುವಿನ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಈಗ ನೋಡಿ, ಈ ಎಲೆಯನ್ನು ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಇದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ.
ಈ ರೀತಿಯಾಗಿ ಒಂದು ಇಡ್ಲಿ ಪಾತ್ರೆಯನ್ನು ಗ್ಯಾಸಿನ ಮೇಲೆ ಇಟ್ಟಿದ್ದೇನೆ. ಇದರಲ್ಲಿ ನೋಡಿ ಈ ರೀತಿ ಮಾಡಿ ಬೇಯಿಸಲಿಕ್ಕೆ ಇಡಬೇಕು. ಇದು ಹಬೆ ಬಂದರ ನಂತರ ಇದರ ಮೇಲೆ ಇನ್ನು 2 ಇಡಬೇಕು. ಈಗ ಹಬೆ ಬಂದಿದೆ ನೋಡೋಣ, ಹಬೆ ಬಂದಿದೆ. ಈಗ ನೋಡಿ, ಅದಕ್ಕೆ ಇನ್ನು ಎರಡನ್ನು ಹೀಗೆ ಇಡಬೇಕು. ಆಗ ಒಂದು ಮೇಲೆ ಒಂದು ಅಂಟಿಕೊಳ್ಳುವುದಿಲ್ಲ.
ಈಗ ಒಂದು ಮಸಾಲ ರೆಡಿ ಮಾಡುವ. ಒಂದು 3 ಗಡಿಯಷ್ಟು ತೆಂಗಿನಕಾಯಿ ತುರಿ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಶಿನ ಹುಡಿ ಹಾಕಿದ್ದೇನೆ. ಹಾಗೆಯೇ ಒಂದೆರಡು ಚಮಚ ಕೊತ್ತಂಬರಿ, 1 ಚಮಚ ಸಾಸಿವೆ, 1 ಚಮಚ ಜೀರಿಗೆ, ಸ್ವಲ್ಪ ಹುಳಿ, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಕರಿಮೆಣಸು, ಒಂದು 15ರಿಂದ 20 ಒಣಮೆಣಸು ತೆಗೆದುಕೊಂಡಿದ್ದೇನೆ. ಇದನ್ನೀಗ ಒಟ್ಟಿಗೆ ಗ್ರೈಂಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಕರಿಬೇವನ್ನು ಸೇರಿಸ್ತೇನೆ. ಹಾಗೆಯೇ ಒಂದು 2-3 ಎಸಳು ಬೆಳ್ಳುಳ್ಳಿ. ಈಗ ಗ್ಯಾಸ್ನ ಮೇಲೆ ಒಂದು ಸಣ್ಣದ ಮೀಡಿಯಮ್ ಗಾತ್ರದ ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಈಗ ಒಂದು 3-4 ಚಮಚದಷ್ಟು ಎಣ್ಣೆಯನ್ನು ಹಾಕ್ತಿದ್ದೇನೆ. ಸಾಸಿವೆ ಹುರಿದ ನಂತರ ಬೆಳ್ಳುಳ್ಳಿ ಹಾಕ್ತಾಯಿದ್ದೇನೆ. ಸಾಸಿವೆ ಸಿಡಿದಾದ್ಮೇಲೆ ಬೆಳ್ಳುಳ್ಳಿ ಹಾಕಿ ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ತಿದ್ದೇನೆ. ನಂತರ ಇದಕ್ಕೆ ಈರುಳ್ಳಿಯನ್ನು ಹಾಕ್ತಾಯಿದ್ದೇನೆ. ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ತಾಯಿದ್ದೇನೆ. ಇದರ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡಬೇಕು. ಬೇಕಾದರೆ ಇದಕ್ಕೆ ಸ್ವಲ್ಪ ಇಂಗು ಹಾಕ್ಬೋದು. ಹಾಕಲಿಲ್ಲಾದರೂ ತೊಂದರೆ ಇಲ್ಲ, ಆದರೆ ಪರಿಮಳಕ್ಕೆ ಬೇಕಾದರೆ ಹಾಕ್ಬೋದಾದರೆ ಹಾಕ್ಬೋದು. ಮಸಾಲೆಯನ್ನು ಹಾಕಬೇಕು. ಈಗ ಇದರಲ್ಲಿ ಮಿಕ್ಸ್ ಮಾಡಿ ಆ ಮಸಾಲದ ನೀರನ್ನು ಕೂಡ ಇದಕ್ಕೆ ಹಾಕಿದರೆ ಆಯಿತು. ತುಂಬ ಹಾಕಲಿಕ್ಕೆ ಹೋಗಬೇಡಿ, ತುಂಬ ದಪ್ಪಲೂ ಆಗಬಾರ್ದು. ಹಾಗೆ ಸ್ವಲ್ಪ ತೆಳು ಇದ್ದರೆ ಇದು ನಾವು ಗಟ್ಟಿ ಮಾಡಿದ ಅದು ಪೀಸಲ್ಲಿ ಅದರಲ್ಲಿ ಎಳ್ಕೊಳ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಕುದೀಲಿಕ್ಕೆ ಬಿಡಬೇಕು. ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ಇದನ್ನು ಒಗ್ಗರಣೆಯಲ್ಲಿ ಹಾಕಬೇಕು. ಈಗ ನೋಡಿ ಕುದೀತಾ ಬಂತು.
ಈಗ ಈ ಕಟ್ ಮಾಡಿಕೊಂಡಂತಹ ಈ ಗಟ್ಟಿಯ ಪೀಸನ್ನು ಒಂದೊಂದೇ ಹಾಕಿದರೆ ಆಯಿತು. ಈಗ ರೆಡಿ ಆಯಿತು ನೋಡಿ ಕೆಸುವಿನೆಲೆಯ ಪತ್ರೊಡೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ನೀವು ಯಾವ ರೀತಿ ಈ ರೆಸಿಪಿಯನ್ನು ಮಾಡಿದ್ದೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರೆಯಬೇಡಿ. Okay, bye.